ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತುಂಬ ದಿನ ಆಯಿತು ನಿಮ್ಗಳ ಜೊತೆ ಮಾತಾಡಿ, ಭಾಳ ಖುಷಿ ಆಗ್ತಿದೆ ನನಗೆ. K G F ಚಿತ್ರನ ಇಷ್ಟು ದೊಡ್ಡ ಮಟ್ಟದಲ್ಲಿ ನೀವೆಲ್ಲರೂ ನೋಡಿ ಯಶಸ್ಸು ಗಳಿಸಿದ್ದೀರಾ. ಯಾವುದೇ ಅಡ್ಡಿ ಆತಂಕಗಳು ಏನೇ ಬಂದರೂ ಅದನ್ನೆಲ್ಲ ಮೀರಿ ನನ್ನ K G F ಚಿತ್ರ, ನಮ್ಮ K G F ಚಿತ್ರ ಇಡೀ ವಿಶ್ವದಾದ್ಯಂತ ದಾಖಲೆಗಳ ಮೇಲೆ ದಾಖಲೆ ಸೃಷ್ಟಿಸ್ತಾ ಇದೆ. ಇದೆಲ್ಲದಕ್ಕೂ ಕಾರಣ ನೀವುಗಳು, ನಿಮ್ಮ ಪ್ರೀತಿ, ನೀವು ತೋರಿಸ್ತಿರೋ ಒಂದು ಪ್ರೀತಿ ಅಂತ ಹೇಳ್ಬೋದು. ತುಂಬ ಖುಷಿಯಾಗಿದೆ. ಈಗ ನಾನು ಈ ವಿಡಿಯೋ ಮಾಡಿರೋ ಉದ್ದೇಶ ವೆರಿ ಸಿಂಪಲ್. ಈಗ ಜನವರಿ ಎಂಟು ನನ್ನ ಹುಟ್ಟುಹಬ್ಬ. ನನಗೊತ್ತು ಸಾಕಷ್ಟು ಅಭಿಮಾನಿಗಳು ಪ್ರೀತಿಯಿಂದ ನನ್ನ ಭೇಟಿ ಮಾಡಬೇಕು ಅಂತ ಕಾಯ್ತಾ ಇರ್ತೀರ ಅಂತ. ಬಟ್ ನಿಮ್ಮೆಲ್ಲರ ಹತ್ರ ಒಂದು ವಿಷಯ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈ ಸಲ ನನ್ನ ಹುಟ್ಟುಹಬ್ಬನ ನನಗೆ ಆಚರಿಸ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಕಾರಣ ಇಷ್ಟೇ, ನಮ್ಮ ಕುಟುಂಬದ ಹಿರಿಯರಾದ ಡಾಕ್ಟರ್ ರೆಬಲ್ ಸ್ಟಾರ್ ಅಂಬರೀಷ್ ಅವರು ನಮ್ಮ ಜೊತೆ ಇಲ್ಲ. ಅವ್ರಿಗೆ ಒಂದು ಗೌರವ ಸೂಚಿಸೋ ಮುಖಾಂತರ ನಾವೆಲ್ಲರೂ ಈ ವರ್ಷ ಬರ್ತ್ಡೇನ ಸೆಲೆಬ್ರೇಟ್ ಮಾಡೋದು ಬೇಡ ಅಂತ ಡಿಸೈಡ್ ಮಾಡಿದ್ದೀವಿ. ನನಗೂ ಕೂಡ ಮನಸ್ಸಲ್ಲಿ ಆ ಒಂದು ಖುಷಿ ಇರಲ್ಲ. ಸೊ ಬೇಡ, ಆ ಒಂದು ಒಂದು ಗೌರವ ಅವ್ರಿಗೆ ಸಲ್ಲಿಸೋಣ. ಈ ವರ್ಷ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದು ಬೇಡ. ಯಾರೂ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಅನ್ಯತಾ ಭಾವಿಸ್ಬೇಡಿ. ನಿಮ್ಗಳನ್ನ ಭೇಟಿ ಮಾಡೋಕ್ಕೆ ನನಗೆ ಯಾವಾಗಲೂ ಖುಷಿ ಇರುತ್ತೆ. ಈ ಒಂದು ದಿನ ಪ್ರತಿ ವರ್ಷ ನಾನು ನಿಮ್ಮೆಲ್ಲರನ್ನೂ ಭೇಟಿ ಮಾಡೋದಕ್ಕೆ ಕಾತರದಿಂದ ಕಾಯ್ತಾ ಇರ್ತೀನಿ. ಬಟ್ ಆದಷ್ಟು ಬೇಗ ನಿಮ್ಮ ಊರುಗಳಿಗೆ ನಾವೆಲ್ಲರೂ ಯಶೋ ಯಾತ್ರೆ ಅಂತ ಒಂದು ಯಾತ್ರೆ ಮಾಡೋ ಮುಖಾಂತರ ನಮ್ಮ ಈ ಸಕ್ಸಸ್ನ ಅಥವಾ ನಮ್ಮ ಪ್ರೀತಿನ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಬರ್ತೀವಿ. ಅಲ್ಲಿವರೆಗೂ ದಯವಿಟ್ಟು ಎಲ್ಲರೂ ತಾಳ್ಮೆಯಿಂದ ಇರಿ. ಪ್ಲೀಸ್ ಎಲ್ಲರೂ ಕೋಆಪ್ರೇಟ್ ಮಾಡಿ. ನನ್ನ ಒಂದು ಒಪಿನಿಯನ್ನ ಅಥವಾ ನನ್ನ ಒಂದು ಭಾವನೆನ ನೀವೆಲ್ಲ ಗೌರವಿಸ್ತೀರಾ ಅಂತ ನಂಬಿದ್ದೀನಿ. Thank you, thank you very much. And ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಒಳ್ಳೊಳ್ಳೆ ಸಾಧನೆಗಳು ಮಾಡೋಂಗಾಗಲಿ. ಹಿಂದಿನ ವರ್ಷದಲ್ಲಿ ಏನಾದರೂ ಕಷ್ಟಗಳಾಗಿದ್ದರೆ ಅದನ್ನೆಲ್ಲ ಮೀರಿ ಮೆಟ್ಟಿ ನಿಲ್ಲೋಂಗೆ ನೀವಾಗಿ. ನೀವೆಲ್ಲ ನನ್ನ ಜೊತೆ ಇರೋವರೆಗೂ ನನಗೆಲ್ಲ ರೀತಿ ಶಕ್ತಿ ಇರುತ್ತೆ. ಯಾವುದೇ ಅಡ್ಡಿ ಆತಂಕಗಳು ಬಂದರೂ ಅದನ್ನೆಲ್ಲ ಮೀರಿ ಗೆಲ್ತಾ ಹೋಗೋಣ, ಒಳ್ಳೊಳ್ಳೆ ಕೆಲಸ ಮಾಡ್ತಾ ಹೋಗೋಣ. ಈ ವರ್ಷ ತುಂಬ ಚೆನ್ನಾಗಿರುತ್ತೆ, ಎಲ್ರಿಗೂ ಚೆನ್ನಾಗಿರಲಿ. Thank you, thank you very much.